ಪಾಕಿಸ್ತಾನಕ್ಕೆ ಬಿಎಸ್ಎಫ್ ನೀಡಿದ ಹೊಡೆತದಿಂದ ಹೊರಬರಲು ವರ್ಷಗಳೇ ಬೇಕು: Amit shaa. ಪಾಕಿಸ್ತಾನಕ್ಕೆ ಬಿಎಸ್ಎಫ್ ಭಾರೀ ಹೊಡೆತ ನೀಡಿದೆ. ಇದನ್ನ ಜಯಿಸಲು ವರ್ಷಗಳೇ ಬೇಕಾಗುತ್ತೆ ಎಂದು ಕೇಂದ್ರ ಗೃಹ ಸಚಿವ Amit shaa ಹೇಳಿದ್ದಾರೆ. ಈ ತಿಂಗಳ ಆರಂಭದಲ್ಲಿ ಪಾಕಿಸ್ತಾನದ ಆಕ್ರಮಣಕ್ಕೆ ಬಿಎಸ್ಎಫ್ ನೀಡಿದ ಪ್ರತಿಕ್ರಿಯೆಯನ್ನ ಕೇಂದ್ರ ಗೃಹ ಸಚಿವ Amit shaa ಇಂದು ಶ್ಲಾಘಿಸಿದರು. ಜಮ್ಮು ಗಡಿಯಲ್ಲಿ ಪ್ರತೀಕಾರದ ಕ್ರಮದಲ್ಲಿ 118ಕ್ಕೂ ಹೆಚ್ಚು ಶತ್ರು ಠಾಣೆಗಳು ನಾಶವಾಗಿವೆ ಮತ್ತು ಹಾನಿಗೊಳಗಾಗಿವೆ ಎಂದು Amit shaa ಹೇಳಿದರು. ಆಪರೇಷನ್ ಸಿಂಧೂರ್ ನಂತರ ಜಮ್ಮು ಮತ್ತು ಕಾಶ್ಮೀರಕ್ಕೆ ತಮ್ಮ ಮೊದಲ ಭೇಟಿಯ ಸಮಯದಲ್ಲಿ ಬಿಎಸ್ಎಫ್ ಯೋಧರಿಗೆ Amit shaa ಸಂವಾದ ನಡೆಸಿದರು. ನಮ್ಮ ಗಡಿಗಳು ಮತ್ತು ನಾಗರಿಕ ಪ್ರದೇಶಗಳ ಮೇಲೆ ದಾಳಿ ಮಾಡುವ ಮೂಲಕ ಪಾಕಿಸ್ತಾನ ನಮ್ಮ ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಗಳಿಗೆ ಪ್ರತಿಕ್ರಿಯಿಸಿತು. ಅದಕ್ಕೆ ಪ್ರತಿಯಾಗಿ ಜಮ್ಮು ಗಡಿನಾಡಿನ ಬಿಎಸ್ಎಫ್ ಜವಾನರು 118ಕ್ಕೂ ಹೆಚ್ಚು ಠಾಣೆಗಳನ್ನು ನಾಶಪಡಿಸುವ ಮತ್ತು ಹಾನಿ ಮಾಡುವ ಮೂಲಕ ಪ್ರತೀಕಾರ ತೀರಿಸಿಕೊಂಡರು ಎಂದು Amit shaa ಹೇಳಿದರು. ಭಾರತದ ಗಡಿಗಳಲ್ಲಿ ಯಾವುದೇ ರೀತಿಯ ದಾಳಿ ನಡೆದಾಗಲೆಲ್ಲ ಮೊದಲು ಅದರ ಹೊರೆಯನ್ನ ಹೊರುವವರು ನಮ್ಮ ಬಿಎಸ್ಎಫ್ ಜವಾನರು. ಆದರೆ ಅವರು ಎಂದಿಗೂ ಗಡಿ ಎಲ್ಲಿದೆ ಎಂದು ಪರಿಗಣಿಸಲು ವಿರಾಮ ತೆಗೆದುಕೊಳ್ಳುವುದಿಲ್ಲ ಎಂದು Amit shaa ಹೇಳಿದರು. ಇದೇ ವೇಳೆ ಕೇಂದ್ರ ಗೃಹ ಸಚಿವರು ಸರ್ಕಾರ ಮತ್ತು ಭಾರತದ ನಾಗರಿಕರ ಪರವಾಗಿ ಬಿಎಸ್ಎಫ್ ಸೈನಿಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಸೈನ್ಯದಷ್ಟೇ ಬಿಎಸ್ಎಫ್ಗೂ ಜಯ ಘೋಷಗಳು ಜೋರಾಗಿವೆ. ಅದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಬಿಎಸ್ಎಫ್ ಯೋಧರ ಶೌರ್ಯ ಮತ್ತು ತ್ಯಾಗಗಳು ರಾಷ್ಟ್ರೀಯ ಮೆಚ್ಚುಗೆಯನ್ನ ಗಳಿಸಿವೆ ಎಂದು Amit shaa ಹೇಳಿದರು.
यहाँ आया हूं, भारत सरकार और समस्त 140 करोड़ की जनता की ओर से आप जिनका प्रतिनिधित्व करते हैं, इस सभी सीमा प्रहरियों का बहुत बहुत धन्यवाद और सबको बहुत शुभकामनाएं देने के लिए आया। क्योंकि जब भी भारत की सीमा पर किसी भी प्रकार का आक्रमण होता है, चाहे वो ऑर्गेनाइज हो, चाहे अनऑर्गेनाइज हो, चाहे वो खुफिया हो, चाहे सार्वजनिक हो, हर प्रकार के आक्रमण को सबसे पहले झेलता है हमारा बीएसएफ का जवान। और उसमें कभी भी सीमा कहां पर लगी है वो नहीं देखा। रेगिस्तान हो, बर्फीली चोटियां हो, घना जंगल हो, नाले हो या पहाड़ी हो, कहीं पर भी 365 दिन 24 घंटा बीएसएफ के जवान उपलब्ध भी होते हैं, सजग भी होते हैं और समर्पित।